ಜಾತ್ರೆಗೆ ಎಣ್ಣೆ ಬೇಕು, ಹಾಗಾಗಿ ಎಣ್ಣೆ ತಗೊಳ್ತಾ ಇದ್ದೀವಿ. ಅಮ್ಮ ಒಳಗಡೆ ಹೋಗಿ. Hi hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾವು ಚೆನ್ನಾಗಿದ್ವಿ. ಇವತ್ತು ನಾವು ಫ್ಯಾಮಿಲಿ ಟ್ರಿಪ್ ಅಂತ ಹೇಳೋಕ್ಕಾಗಲ್ಲ, ಫ್ಯಾಮಿಲಿ ಬಟ್ಟೆ ತಗೊಳಕ್ ಹೋಗ್ತಾ ಇದ್ದೀವಿ ಜಾತ್ರೆಗೆ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಇನ್ನು ವಿಡಿಯೋನ ಎಂಡ್ ತನಕ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ನಾವು ಪೇಟೆಗೆ ಹೋಗ್ತಾ ಇದ್ದೀವಿ ಕೊಪ್ಪಳಕ್ಕೆ. ಅಲ್ಲಿ ಹೋಗಿ ಏನೇನೆಲ್ಲ ತಗೊಳ್ತೀವಿ ಅಂತೆಲ್ಲ, ಶಾಪಿಂಗ್ ಏನೇನೆಲ್ಲ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಬನ್ನಿ ಹೋಗೋಣ. ರೆಡಿಯಾಗಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ರೋಡಲ್ಲಿ ಫುಲ್ ಹಮ್ಮಿಗೇಶ್ವರ ದೇವಸ್ಥಾನದ ಜಾತ್ರೆಯ ಒಂದು ಬ್ಯಾನರ್ ಫೋಟೋ ಆಗಿರ್ಬೋದು ತುಂಬಾ ಹಾಕಿದ್ದಾರೆ. ಈ ಸರ್ತಿ ತುಂಬಾ ಗ್ರ್ಯಾಂಡಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವರ್ಷ ವರ್ಷವೂ ಕೂಡ ಹಾಗೇ ಆಗುತ್ತೆ. ನೋಡಿ ತುಂಬ ಖುಷಿ ಆಯಿತು. ಆಟೋ ಆಗಿರ್ಬೋದು, ಬಸ್ ಆಗಿರ್ಬೋದು, ಒಂದು ಬಸ್ ಇಲ್ಲ, ಒಂದು ಆಟೋ ಕೂಡ ಇರಲಿಲ್ಲ. 1.5 ಗಂಟೆ ನಾವು ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ. ಹಾಗೆ ಅಲ್ಲಿ ಒಂದು ಬ್ಯಾನರ್ನ ಹಾಕಿದ್ರು, ದೊಡ್ಡದಾಗಿ ಹಾಕಿದ್ರು. ಅದನ್ನು ನನ್ನ ತಂಗಿ ಇದನ್ನು ಕ್ಯಾಪ್ಚರ್ ಮಾಡಿರೋದು. ತುಂಬಾ <laughs> ದೊಡ್ಡ ಬ್ಯಾನರ್ನ ಹಾಕಿದ್ದಾರೆ.
ಹಾಯ್ ಫ್ರೆಂಡ್ಸ್, ಇದು ಎಲ್ಲ ತೋರಿಸ್ತಿದ್ದಾರೆ ಫ್ರೆಂಡ್ಸ್. ಇದು ಹಿಡ್ಕನೆ ಯಾರು ಬಂದ್ರೆ ಈ ಯಪ್ಪ ಎದಕ್ಕೆ ತೆಗಿಬೇಕು ಅಂತ ಪೊಲೀಸಿಗೆ ಹಿಡ್ಕೊಡ್ತಾರೆ. ಇದನ್ನ ಹಿಡ್ಕ ನಿನ್ಗ, ಇದನ್ನ ಹಿಡ್ಕ ರೀ ಅಕ್ಕ.
ಆಯ್ ಬಾಯಾಗ ಫೋನ್ ಹಿಡ್ಕೊಂಡು ವಾಚ್ ಮಾಡ್ಕೊತಾರ ನೋಡಿ ಒಬ್ಬ. ಬಂದ್ ನೋಡಲ್ಲಿ, ಬಂದ್ ನೋಡು, ತೋರ್ಸು.
ಇದೊಂದು ಎರಡು ಕಲರ್.
ಚೆನ್ನಾಗೈತೆ ನೋಡು ಕಲರ್.
ಈ ಕಡೆ ನಿಂತ್ಕೊಂಡು ಹಿಡ್ಕ ರೇಖಾ.
ಪ್ಲೇನ್ ಬ್ರ್ಯಾಂಡ್.
ಜಾತ್ರೆ ಜಾತ್ರೆ.
28. ಇದರಲ್ಲಿ ಟೂ ಕಲರ್, ಮೂರು ಕಲರ್ ಸಿಗುತ್ತೆ. ಇದು ಬ್ಲೂ ಒಂದಿದೆ, ಇದೊಂದು ಕಲರ್ ಇದೆ.
ಅಮ್ಮ ಇದನ್ನ ನೋಡಮ್ಮ, ಇಲ್ಲಿ ಐತಲ್ಲ.
ಎರಡು.
ಈ ಕಡೆ ತಿರುಗಿ ನೋಡು, ಈ ಕಡೆ. ಉದ್ದಿಡ್ದಿ ನೋಡ.
ಸಣ್ಣ ಕಲರ್ ಐತೆ.
ಇದು ನಂಗೆ ಒಂಥರ ಡೀಪ್ ಕೆಳಗಾಗುತ್ತೆ.
ಮ್ಯಾಲ್ ಮಾಡ್ಕೋಬೋದಕ್ಕ.
ಕಟ್ ಮಾಡಿ ಹಿಡ್ಕೋಬೋದು.
ಒಳಗಿಂದ.
ನಂಗೆ ಕಲರ್ ಅಲ್ಲಿ ಅಂತ ಚಂದ.
ಹಾಕಿ ಔಟ್ಲುಕಿಂಗ್ ಅಕ್ಕ ಅದು. ನೋಡೋದೇ ಬೇರೆ ಕೈಯಿಂದ. ದೊಡ್ಡಪ್ಪಣ ಎಲ್ಲ ರೀ.
ಲೇಸ್ ಇಲ್ಲ ಇದಕ್ಕ.
ಲೇಸ್ ಇಲ್ಲ ಚಿಪ್ಸ್ ಅದ, ಲೇಸ್ ಇಲ್ಲ ಚಿಪ್ಸ್ ಅದ.
ಚಂದ ಐತಿ ಘನ ತೊಳಕ. ಅದ ಕೆಳಗ ಬೇರೆ ಅಂತ ಪೀಸ್.
ಇದು ಸಣ್ಣದಕ್ಕ, ಇದ್ರಿಗಿಂತ ಸಣ್ಣ ಬರಲ್ಲ.
ಇತ್ ನೋಡ್ರಿ ಹೆಂಗ್ ಮಾಡ್ತಾವ.
ಅಣ್ಣ, ಇದ್ರಿಗಿಂತ ಸಣ್ಣದೈತೆ ಅಣ್ಣ.
ಸೊ ಆ ಅಂಗಡಿಯಲ್ಲಿ ಏನೂ ತಗೊಳ್ಳೋಕ್ಕಾಗಲಿಲ್ಲ ಬಟ್ಟೆನ. ನಂಗೆ ಇಷ್ಟ ಆಗಿತ್ತು, ಬಟ್ ಅದು ಫುಲ್ಲು ಲಾಂಗ್ ಡ್ರೆಸ್ ಆಗಿತ್ತು. ನನಗಿಂತ ಅದು ತುಂಬಾ ಲಾಂಗ್ ಡ್ರೆಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಅದನ್ನು ಬಿಟ್ಟು ಈಗ ಬೇರೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ಕಳೆದ ವರ್ಷ ನಾವು ಒಂದು ಅಂಗಡಿಗೆ ಹೋಗಿದ್ವಿ, ಈಗ ಅದೇ ಅಂಗಡಿಗೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀವಿ.
6 hours later.
ಊರಾಗ ನಾವು.
ಮಾಡ್ತಿದ್ದಾನ.
ಏ, ಏನ್ ಮಾಡಾಕತ್ತಿ? ಏನ್ ಮಾಡಾಕತ್ತಿ ಚಿಂಟ್ರಿ? ಇಲ್ಲಿ ಏನ್ ಮಾಡಾಕತ್ತಿ?
ಇವತ್ತು ಬಟ್ಟೆ ಅಂಗಡಿ ಫುಲ್ ರಶ್ ಇತ್ತು. ಸೊ ಹಾಗಾಗಿ ಬಟ್ಟೆ ಅಂಗಡಿಗೆಲ್ಲ ಹೋಗಿ ಬಟ್ಟೆ ಇಬ್ರದ್ದು ಕೂಡ ಸೆಲೆಕ್ಟ್ ಆಯ್ತು. ಈಗ ಟೈಮ್ ಬಂದು 3:30 ಅಲ್ಲ, ಇದು 5 ಐತಲ್ಲ, 5 ಗಂಟೆ ಆಗಿದೆ.
ಹ್ಮ್.
ಈಗ ಜಸ್ಟ್ ಬಂದು ಮಿಲ್ಲಲ್ಲಿ ಎಣ್ಣೆ ತಗೊಳ್ತಾ ಇದೀವಿ. ನಾಳೆ ಜಾತ್ರೆಗೆ ಎಣ್ಣೆ ಬೇಕು, ಹಾಗಾಗಿ ಎಣ್ಣೆ ತಗೊಳ್ತಾ ಇದೀವಿ. ಅಮ್ಮ ಒಳಗಡೆ ಹೋಗಿದ್ದಾರೆ, ಇಲ್ಲಿ ಕೂತ್ಕೊಂಡಿದೀವಿ. ಇನ್ನು ಮನೆಗೆ ಹೋಗಿ ಮಾತಾಡ್ತೇನೆ. ಫೈನಲ್ ಆಗಿ ಮನೆಗೆ ಹೋಗ್ತಾ ಇದೀವಿ ಅಂತ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ತುಂಬಾನೇ ಬಿಸಿಲಿತ್ತು, ಹಾಗಾಗಿ ಹೋಗ್ತಾ ಇದೀವಿ ಮನೆಗೆ.
The next day.
ನಿನ್ನೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಮಗೆ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಸ್ವಲ್ಪ ಅಂದ್ರೆ ಲೇಟಾಗಿ ಫುಲ್ ಕತ್ಲೆ ಆಗೋಗಿತ್ತು ನಾವು ಬರೋಷ್ಟ್ರೊಳಗಡೆ ಕತ್ಲೆ ಆಗಿತ್ತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಹಾಗಾಗಿ ಇವತ್ತು ನೆಕ್ಸ್ಟ್ ಡೇ, ನಿನ್ನೆ ಶಾಪಿಂಗ್ ಮಾಡಿದ್ವಿ, ಇದು ನೆಕ್ಸ್ಟ್ ಡೇ. ಹಾಗಾಗಿ ನಾವು ಏನೇನೆಲ್ಲ ಡ್ರೆಸ್ ತಗೊಂಡಿದ್ವಿ ಅಂತ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀವಿ. ಇವತ್ತು ಎಷ್ಟು ನಮ್ಮ ಎಲ್ಲ ಟೋಟಲ್ ಎಷ್ಟಾಗಿದೆ ಅಂದ್ರೆ, ಇವಳ ಡ್ರೆಸ್ 1800 ಆಗಿದೆ, ಅಂದ್ರೆ 1800 ಆಗಿದೆ. ನಂದು ನಾನು ಎರಡು ಟಾಪ್ ಕುರ್ತಾ ಸೆಟ್ ತಗೊಂಡಿದ್ದೆ, ಅದು 1500 ಏನೋ ಆಗಿದೆ. ಫಸ್ಟ್ ನಿಂದ ತೋರಿಸು ಡ್ರೆಸ್.
ಅದು ಫೋಟೋ ಆಯ್ತು ಬಿಡು ನಾನು.
ಆಲ್ರೆಡಿ ಇದರಲ್ಲಿ ಇದು ಡ್ರೆಸ್ ಎಲ್ಲ ಹಾಕೊಂಡು ರೀಲ್ಸ್ ಮಾಡಿ ಬಿಟ್ಟಿದ್ದಾಳೆ. ಅದು ರೀಲ್ಸ್ ಇದು ಯೂಟ್ಯೂಬ್ ಅಲ್ಲಿ ಇಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಉಂಟು. ವೇಲ್ ಇದು ಫಸ್ಟ್ ವೇಲ್, ಇದು ವೇಲ್. ಇದು ಎಷ್ಟು ಅಲ್ವಾ, 1800. ಇದಕ್ಕೆ ಯಾವ ಡ್ರೆಸ್ ಹೇಳ್ತಾರಂದ ಅಂತ ಹೇಳಿದ್ರಲ್ಲ ಅವರು. ಇದು ಆಮೇಲೆ ಒಂದು ಇದಕ್ಕೆ ಪ್ಲಾಜೋ ತರ ಪ್ಯಾಂಟ್ ಬರುತ್ತೆ ಈ ತರ. ಕೆಳಕ್ಕೆ ತಡಿತ, ಕೆಳಕ್ಕೆ ತಡಿತ. ಈ ತರ ಪ್ಯಾಂಟ್ ಮತ್ತೆ ಒಂದು ಕುರ್ತಾ ತರ ಸೆಟ್ ಬರುತ್ತೆ. ಇದಕ್ಕೆ ಸಾವಿರದ ಎಷ್ಟು ಅವ್ರು 2500 ಹೇಳಿದ್ರು. ನಾವು ಕಡಿಮೆ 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 ಅಂತ ಹೇಳಿ ಹೇಳಿ ಒಂದು 1800 ರೂಪಾಯಿಗೆ ಬಂತು. ತುಂಬಾ ಅಂದ್ರೆ ತುಂಬಾ ರಶ್ ಇತ್ತು. ಮದ್ವೆ ಸೀಸನ್ ಅಲ್ವಾ ಈಗ. ನಮ್ಮ ಊರಲ್ಲೇ ಒಂದು 42 ಮದ್ವೆ ಉಂಟು, ಸಾಮೂಹಿಕ ಮದ್ವೆ. ತುಂಬಾ ಅಂದ್ರೆ ಕೊಪ್ಪಳ ಇಡೀ ಬರೀ ಮದ್ವೆ. ಆಮೇಲೆ ಅದು ನಾವು ಬಂಡೆ ಸಾಮಾನು ಅಂತ ಹೇಳ್ತೀವಿ. ಮದ್ವೆಗೆ ಹೆಣ್ಣು ಮಕ್ಕಳು ತವ್ರ ಮನೆಗೆ ಹೋಗ್ಬೇಕಾದ್ರೆ ಪಾತ್ರೆ ಅದೆಲ್ಲ ಕೊಡ್ತಾರಲ್ವಾ, ಬಂಡೆ ಸಾಮಾನು. ಸೊ ಅದನ್ನ ತಕೊಳ್ಳಿಕ್ಕೆ ತುಂಬಾ ಅಂದ್ರೆ ತುಂಬಾ ಜನ, ಇಡೀ ಕೊಪ್ಪಳದಲ್ಲೆಲ್ಲ ಅದೇ ಮದ್ವೆದು ಬಟ್ಟೆ ತಕೊಳ್ಳುವವರು ತುಂಬಾ ರಶ್ ಇತ್ತು. ನಾವು ಬೇರೆ ಫುಲ್ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು ಆವಾಗ ಹೋಗಿದ್ವಿ. ತುಂಬಾ ಅಂದ್ರೆ ತುಂಬಾ ಬಿಸಿಲಿತ್ತು. ಚಿಂಟುನ ಕರ್ಕೊಂಡು ಓಡಾಡ್ಕೊಂಡು ತುಂಬಾನೇ ಕಷ್ಟ ಆಯ್ತು. ನಾವು ಒಂದು 5-6 ಅಂಗಡಿ ಹೋದ್ವಿ. ನನ್ನ ಮೈಂಡಲ್ಲಿ ಒಂದು ಯೆಲ್ಲೋ ಕಲರ್ ಡ್ರೆಸ್ ಇತ್ತು, ಅದನ್ನ ತಕೊಳ್ಬೇಕು ಅಂತ ನಾನು ತುಂಬಾ ಅಂಗಡಿ ಹುಡ್ಕಾಡ್ದೆ, ಆದ್ರೆ ಅದು ಆ ಡ್ರೆಸ್ ಸಿಗ್ಲಿಲ್ಲ. ಅದಕ್ಕೋಸ್ಕರ ನಾನು ಒಂದು 2 ಕುರ್ತಾ ಸೆಟ್ ತಕೊಂಡಿದ್ದೇನೆ, ಅದನ್ನೇ ತೋರಿಸ್ತೇನೆ. ಇದೆರಡು ತಕೊಂಡಿದ್ದೇನೆ. ಇದು ನನ್ನ ಅಮ್ಮನ ಸೆಲೆಕ್ಷನ್, ಇದು ನನ್ನ ಸೆಲೆಕ್ಟ್. ನಾನು ಫಸ್ಟ್ ನನ್ನ ಅಮ್ಮನ ಸೆಲೆಕ್ಟ್ ತೋರಿಸ್ತೇನೆ. ಇದು ನನ್ನ ಅಮ್ಮನ ಸೆಲೆಕ್ಟ್. ನಂಗೆ ಇದು ತುಂಬಾನೇ ಇಷ್ಟ ಆಯ್ತು, ಅದಕ್ಕಿಂತ ಇದು ನನಗೆ ತುಂಬಾನೇ ಇಷ್ಟ ಆಯ್ತು.
ಇನ್ನು ನಾವು ಇಬ್ರಿಗೇನೆ ತಕೊಂಡದ್ದು, ಇನ್ನು ನನ್ನ ಮಗನಿಗೆ ಯಾರಿಗೆ ಸಹ ತಕೊಳ್ಳಿಲ್ಲ. ಅಂದ್ರೆ ಆರ್ಡರ್ ಮಾಡಿದ್ದೇವೆ ಮೀಶೋದಲ್ಲಿ, ಆನ್ಲೈನ್ ಅಲ್ಲಿ ಮಾಡಿದ್ದೇವೆ, ಆದ್ರೆ ಅದು ಇನ್ನೂ ಬರ್ಲೇ ಇಲ್ಲ. ಇದು ಫುಲ್ ಕಾಟನ್.
ಇದು ಟಾಪ್.
ಅವ್ರ ಅಂಗಡಿಯಲ್ಲಿ ತುಂಬಾ ವೆರೈಟಿ ಅಂದ್ರೆ ವೆರೈಟಿ, ತುಂಬಾ ಚಂದ ಚಂದದ್ದು ಸಿಗ್ತದೆ. ನಿಮ್ಗೂ ಏನಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಅವರ ಕಾಂಟ್ಯಾಕ್ಟ್ ಇಲ್ಲೇ ಕೊಪ್ಪಳದಲ್ಲೇ ಇರೋದದು. ಕೊಪ್ಪಳದವ್ರು ಯಾರಾದ್ರೂ ನೋಡ್ತಾ ಇದ್ರೆ ಬಟ್ಟೆ ಒಳ್ಳೆ ಒಳ್ಳೆ ಬಟ್ಟೆ ಸಿಗುತ್ತೆ. ರೇಟ್ ಸಹ ಸ್ವಲ್ಪ ಕಡಿಮೆ ಮಾಡ್ಕೊಂಡೇ ಕೊಡ್ತಾರೆ ಅವರು, ನಮ್ಮ ಬಜೆಟಿಗೆ ತಕ್ಕಂತೆ ಕೊಡ್ತಾರೆ. ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ. ಸೊ ನಿಮ್ಗೂ ಬೇಕಂದ್ರೆ ಕಮೆಂಟ್ ಮಾಡಿ. ನಂಗೆ ವೇಲ್ ತುಂಬಾನೇ ಇಷ್ಟ ಆಯ್ತು ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ. ಆಮೇಲೆ ಅದಕ್ಕೆ ಪ್ಯಾಂಟ್, ವೇಲ್, ಟಾಪ್ ಎಲ್ಲ ಸೆಟ್. ಇದು ಇಷ್ಟ. ನಾನು ಒಂದ್ ವೇಳೆ ಜಾತ್ರೆಗೆ ಎಲ್ಲ ಹಾಕೊಳ್ತೀನಲ್ಲ, ಅವಾಗ ನಿಮ್ಗೆ ಹೇಳ್ತೀನಿ. ಇದೊಂದು, ಅದ್ ಇನ್ನೊಂದು ಇದು ತುಂಬಾನೇ ಚೆನ್ನಾಗಿದೆ. ವೈಟ್ ಅಂದ್ರೆ ಸ್ವಲ್ಪ ಗಲೀಜ್ ಏನಾದ್ರು ಆಗುತ್ತೆ ಅಂತ ನಾವು ಜಾಸ್ತಿ ವೈಟ್ ಯೂಸ್ ಮಾಡೋದಿಲ್ಲ. ಏನಾದ್ರೂ ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ವೈಟ್ ಹಾಕ್ಲಿಕ್ಕೇನೆ ನಾವು ಹೆದರ್ತೀವಿ. ಗಲೀಜಾದ್ರೆ ಅದು ವಾಪಸ್ ಹೋಗಲ್ಲಲ್ವಾ, ಹಾಗಾಗಿ ಸ್ವಲ್ಪ ಭಯ. ಇದು ಸಹ ತುಂಬಾ ಚೆನ್ನಾಗಿದೆ. ಅಂದ್ರೆ ಇದು ಸ್ವಲ್ಪ ರೇಟ್ ಜಾಸ್ತಿ. ಅದು 800 ಏನೋ ಹೇಳಿದ್ರು, ಇದಕ್ಕೆ 1100 ಅಂದ್ರೆ 1100 ಹೇಳಿದ್ರು. ನಾವು ಇದಕ್ಕೆ ಎಷ್ಟು 1000 ರೂಪಾಯಿನ ಕೊಟ್ವಿ. ಎರಡು ಇದು ಸ್ವಲ್ಪ ದುಡ್ಡನ್ನ ಕಡಿಮೆ ಮಾಡಿ 1500, 1500 ತಕೊಂಡಿದ್ರು. ನಾವು ಕಳೆದ ವರ್ಷ ಸಹ ಅಲ್ಲೇ ತಕೊಂಡದ್ದು ಬಟ್ಟೆನ, ಅಲ್ಲಿ ತುಂಬಾ ಚೆನ್ನಾಗಿತ್ತು. ನಾನು ಅದಕ್ಕೋಸ್ಕರ ನಾನು ಎಲ್ಲ ಅಂಗಡಿ ಸುತ್ತಾಡಿ ಲಾಸ್ಟಿಗೆ ನಾನು ಅಲ್ಲಿಗೆ ಹೋದೆ. ಸರಿ ಕಾಣಲ್ಲ ಕತ್ಲಿಗೆ ಅಲ್ಲ, ಕಾಣಿಸ್ತಿಲ್ಲ. ಇದು ಸ್ವಲ್ಪ ನಾವಿಲ್ಲಿ ಲಾಸ್ಟ್ ರೂಮ್ ಅಲ್ಲಿ ಬಂದು ವಿಡಿಯೋ ಮಾಡ್ತಾ ಇದೀವಿ. ಸೊ ಅದಕ್ಕೋಸ್ಕರ ಅದು ಬೆಳಕು ಇಲ್ಲಿಂದ ಕಿಟಕಿ ಇದೆ, ಹಾಗಾಗಿ ಅದು ಚೆನ್ನಾಗಿ ಕಾಣ್ತಾ ಇಲ್ಲ, ಇಲ್ಲಾಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಮತ್ತೆ ಇಲ್ಲಿ ಬಟ್ಟೆ ಕ್ವಾಲಿಟಿ ಅಂತೂ ಹೇಳೋದೇ ಬೇಡ, ತುಂಬಾ ಚೆನ್ನಾಗಿದೆ. ಮತ್ತೆ ಇದಕ್ಕೆ ವೇಲ್ ಕೂಡ ಬಂದಿದೆ. ವೇಲ್ ಸ್ವಲ್ಪ ಡಿಸೈನ್ ಆಗಿದೆ. ಹುಚ್ಚು ಮಗ ಅಂತ ಇಲ್ಲ. ನಾ ಇವಳು ಫಸ್ಟ್ ತಕೊಂಡ್ಲು, ಆಮೇಲೆ ನಾನ್ ತಕೊಂಡೆ. ಇವಳು ತಕೊಂಡಾದ್ಮೇಲೆ ನಾನು ಫಸ್ಟ್ ಇವಳು ತಕೊಂಡ್ಲು ಬಟ್ಟೆನ. ಇವಳು ತಕೊಳ್ತಾಳೆ.
ತಕೊಳ್ತಾಳೆ. ಆದ್ರೆ ಆಮೇಲೆ ನಾನ್ ತಕೊಂಡದ್ ನೋಡಿ ನಂಗೆ ಅದೇ ತರದ್ ಬೇಕಿತ್ತು, ಇದೇ ತರದ್ ಬೇಕಿತ್ತು, ನಂಗೆ ಇದು ಬೇಡ ಅದು ಬೇಡ ಅಂತ ತುಂಬಾ ಮೈಂಡ್ ಬೇರೆ ಬೇರೆ ತರ ಓಡ್ತಾ ಇರುತ್ತೆ. ಹಾಗಾಗಿ ಅವಳು ಇನ್ನೊಂದು ಈಗ ಟ್ರೆಂಡಿಂಗ್ ಅಲ್ಲಿರೋ ಡ್ರೆಸ್ ಅದು ಇತ್ತು, ಅದನ್ನ ನೋಡಿದ್ಲು. ಅದ್ರಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಯ್ತು, 2500 ಹೇಳಿದ್ರು ಅವರು. ಹಾಗಾಗಿ ನಮ್ಮ ಬಜೆಟ್ಗೆ ಅದು ತಕ್ಕದಲ್ಲ ಅಂತ ಅನ್ಕೊಂಡು ಅದನ್ನ ಬಿಟ್ಟು ವಾಪಸ್ ಇದಕ್ಕೆ ಬಂದ್ವಿ. ಇದು ಒಂದು ಎಷ್ಟು 4 ಅಂಗಡಿ ಅಲ್ಲ 6 ಅಂಗಡಿನ ಹೋಗಿ ವಾಪಸ್ ಲಾಸ್ಟಿಗೆ ಈ ಸೆಲೆಕ್ಟ್ ಮಾಡಿದ್ದು. ಇದನ್ನು ಲಾಸ್ಟಿಗೆ ಫೈನಲಿಗೆ ಆಯ್ತು ಇದೇ ಬೇಕು ಅಂತ ಹಿಡಿದು ತಕೊಂಡ್ಲು. ಆಮೇಲೆ ನಾನು ಇದು ಮತ್ತೆ ಬೇರೆ ಅಂಗಡಿಗೆ ಹೋಗಿ ನಾನು ಹೇಳಿದ್ದೆ ಅಲ್ವಾ ಅಲ್ಲಿ ಒಳ್ಳೆ ಕ್ವಾಲಿಟಿ ಇದೆ ಅಂತ. ಇದು ಎಲ್ಲಿ ಬರುತ್ತೆ ಅಂದ್ರೆ ಗವಿಮಠ ರೋಡಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅವರು ಕೂಡ ಫ್ರೆಂಡ್ಲಿ ಆಗಿ ಟ್ರೀಟ್ ಮಾಡ್ತಾರೆ. ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಅವರಲ್ಲಿ ಆಫರ್ಸ್ ಏನೋ ಇಡ್ತಾರಂತೆ, ಅವ್ರದ್ದೇ ಆದ ಒಂದು ಗ್ರೂಪ್ ಇದೆ. ಸೊ ನೀವು ಜಾಯಿನ್ ಆಗಿ, ನೀವು ಕೂಡ ಜಾಯಿನ್ ಆಗಿ ಅಂತ ಹೇಳ್ತಾ, ನಿನ್ನೆ ವ್ಲಾಗ್ನ ಎಂಡ್ ಮಾಡಕ್ ಆಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಅಲ್ಲಿ ತುಂಬಾನೇ ರಶ್ ಇತ್ತು, ಹಾಗೆ ಫೋನ್ ಚಾರ್ಜ್ ಕೂಡ ಇರ್ಲಿಲ್ಲ, ಹಾಗಾಗಿ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಬಟ್ಟೆ ಎಲ್ಲ ತೋರಿಸಿ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನು ಚಿಂಟು ಸ್ವಲ್ಪ ಮಲ್ಕೊಂಡಿದ್ದಾನೆ. ಇನ್ನು ತುಂಬಾ ದಿವಸ ಆಯ್ತು ನಾನು ಸರಿಯಾಗಿ ವ್ಲಾಗ್ ಮಾಡಕ್ ಆಗ್ತಿಲ್ಲ. ಒಂಥರ ಏನ್ ಮಾಡ್ಬೇಕು ಅಂತ ತಲೆ ಬಿಸಿ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಮಾಡಕ್ಕಾಗ್ಲಿಲ್ಲ. ಇವತ್ತು ಏನೋ ಲಾಸ್ಟ್ ರೂಮಿಗೆ ಇಲ್ಲಿ ಬಂದು ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಹೋಮ್ ಟೂರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಅಮ್ಮನ ಮನೆನ ಒಂದು ಮೆಮೊರೇಬಲ್ ಆಗಿ ಉಳಿಯುತ್ತೆ ಅಂತ ಹೋಮ್ ಟೂರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಬೇಗ ಹೋಮ್ ಟೂರ್ ಮಾಡ್ತೀನಿ. ಜಾತ್ರೆಗೆ ಇನ್ನೂ ಟೈಮ್ ಇಲ್ಲ, ಇನ್ನು 2 ದಿನ ಬಾಕಿ ಇರೋದು, 2-3 ದಿನ ಏನೋ ಬಾಕಿ ಇದೆ. ಹಾಗಾಗಿ ಬೇಗ ಹೋಮ್ ಟೂರ್ ಮಾಡಿ ಹಾಕ್ತೀನಿ.
ನಿನ್ನೆ ಅಲ್ಲೇ ಕೂಡ ಪೇಟೆಯಲ್ಲಿ ಅಪ್ಪ ಕೂಡ ಮೀಟ್ ಆಗಿದ್ರು. ಅಲ್ಲಿ ಅಂದರೆ ಕೆಲಸಕ್ಕೆ ಹೋಗ್ತಾರಲ್ವ, ಅಲ್ಲಿಂದ ವಾಪಸ್ ಅವ್ರು ಬರುವಾಗ ಒಂದು ಕಲ್ಲಂಗಡಿ ಹಣ್ಣನ್ನು ತಗೊಂಡು ಬಂದಿದ್ದರು. ಅದು ಎಷ್ಟು 50 ರೂಪಾಯಿಗೆ ಅಲ್ಲಿ ಮಾರ್ಕೆಟಲ್ಲಿ 2 ಕೊಡ್ತಾಯಿದ್ರು. ಆದರೆ ಇಲ್ಲಿ ಇದು ಆಟೋ ಸ್ಟ್ಯಾಂಡ್ ಹತ್ರ ಒಂದೇ ಕೊಡ್ತಾಯಿದ್ರು. ಸೊ 50 ರೂಪಾಯಿಗೆ ಒಂದು ತಗೊಂಡು ಬಂದಿದ್ದರು. ಸ್ವಲ್ಪ ಶೀತ ಆಗಿರೋದ್ರಿಂದ ಸ್ವಲ್ಪ ವಾಯ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕಲ್ಲಂಗಡಿ ಹಣ್ಣೆಲ್ಲ ತಿಂದು ನಾನು ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ವೀಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching. Bye.